ಗಂಗಾವತಿ ಪೊಲೀಸರ ಮೇಲೆ ಗದಗ್ನಲ್ಲಿ ಹಲ್ಲೆ ಪ್ರಕರಣ. ಚಿಕಿತ್ಸೆ ಪಡೆಯುತ್ತಿರುವ ಪೊಲೀಸ್ ಸಿಬ್ಬಂದಿ ಆರೋಗ್ಯ ವಿಚಾರಿಸಿದ ಪಿಎಸ್ಐ. ಗದಗ್ ಬೆಟಗೇರಿಯ ಸಿಎಸ್ಐ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಸಿಬ್ಬಂದಿ.
ಡ್ರೈವರ ನೀವು? ಎಲ್ಲಿಂದ ತೊಗೊಂಬಂದ್ರಿ ಗಾಡಿ? ಹಾಂ, ಮಾತಾಡೋಕ್ಕಾಗಲ್ತ.
ಯಾವ ಊರು ಸರ್ ನಿಮ್ಮದು? ಸರ್, ಅವ್ರು ಎಷ್ಟು ಜನ ಇದ್ರು ಸರ್ ಬಂದವರು? ಎಷ್ಟು ಸರ್? ಅಲ್ಲ, ಬಟ್ ಅಂಕಿಯಾರು ತೋರಿಸಲ್ಲ, ಎಷ್ಟು ಜನ ಇದ್ರು ಅವರು ಗೊತ್ತಿಲ್ಲ. ಹ್ಞೂ, ಈಗ ನಿಮ್ಮನ್ನ ಅಟ್ಯಾಕ್ ಮಾಡಿದಾರೆ ಎಷ್ಟು ಜನ?
ಏನೇನಾಗೈತ್ರಿ ನಿಮ್ಗೆ? ನಿಮ್ಗೆ ಇಷ್ಟ ಗಾಯ ಆಗೈತ್ರಿ ನಿಮ್ಗೆ? ಏನಾಗೈತೆ ಅಂತ, ಏನಾಗೈತಿ, ಏನಾಗೈತ್ರಿ? ಹಾಂ.
ಹೌದಾ? ಅವ್ರು ಎಷ್ಟು ಜನ ಬಂದಿದ್ರು? ಹೆಂಗೆ, ಏನು ಸ್ಕೂಟಿ ಮೇಲೆ ಬಂದರು, ಗಾಡಿ ತೊಗೊಂಬಂದಿದ್ರು?
ನೀವು ಎಷ್ಟು ಬಂದಿದ್ರಿ ಕೊಪ್ಪಳದಿಂದ? ಗಂಗಾವತಿಲಿಂದ ಎಷ್ಟು ಜನ ಬಂದಿದ್ರಿ?
ಗಾಯಾಳು ಸಿಬ್ಬಂದಿ ಆರೋಗ್ಯ ವಿಚಾರಿಸಿದ ಗದಗ್ ಎಸ್ಪಿ ಬಿಎಸ್ ನೇಮಗೌಡ.
ಕಳ್ಳರು ಬಂದು ಗಾಡಿ ಹೊಡೆದು ಪೊಲೀಸರನ್ನ ಕರ್ಕೊಂಡು ಹೋಗ್ಯಾರ. ಕಳ್ಳರ ಬಂದು ಫಾಲೋಅಪ್ ಮಾಡಿ ಕಳ್ಳನ ಬಿಡಿಸ್ಕೊಂಡು ಹೋದ್ರು. ಪೊಲೀಸರಿಗೆ ಹೊಡೆದ ಅವ್ನು ಹುಡುಗನ ಬಿಡಿಸ್ಕೊಂಡು ಹೋಗ್ಯಾರ. ಬಿಡಿಸ್ಕೊಂಡು ಹೋಗ್ಯಾರ ಕಳ್ಳರು ಬಂದು.
ಸಿಬ್ಬಂದಿ ಭೇಟಿ ಬಳಿಕ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ ಎಸ್ಪಿ.
ಲೇಟ್ ಈವ್ನಿಂಗ್ ಟೈಮ್ದಲ್ಲಿ ಗಂಗಾವತಿ ಶಹರ ಪೊಲೀಸ್ ಠಾಣೆಯ ಪೊಲೀಸರು ಒಬ್ಬ ಅವರ ಒಂದು ಅಪರಾಧ ಪ್ರಕರಣದಲ್ಲಿ ಬೇಕಾದ ಒಬ್ಬ ಆರೋಪಿತನನ್ನು ವಶಕ್ಕೆ ತೆಗೆದುಕೊಳ್ಳಲಿಕ್ಕೆ ಇಲ್ಲಿ ಬಂದಾಗ, ಅವನು ವಶಕ್ಕೆ ತೆಗೆದುಕೊಂಡು ಅವರು ಹೊರಡುತ್ತಿರುವಾಗ ಅವನು ಹಿಂಬಾಲಕರು ಕೆಲವರು ಬಂದು ಅವರ ವೆಹಿಕಲ್ ಮೇಲೆ ವೆಹಿಕಲ್ನ ಗ್ಲಾಸ್ ಹೊಡೆದು ಅವ್ರ ಮೇಲೆ ಸ್ವಲ್ಪ ಎಲ್ಲ ಹಲ್ಲೆ ಮಾಡಿ ಅವನನ್ನು ಎಸ್ಕೇಪ್ ಆಗುವಾಗೆ ಏನು ಎಸ್ಕೇಪ್ ಆಗಲಿಕ್ಕೆ ಸಹಾಯ ಮಾಡಿದ್ದಾರೆ. ಸೊ ಪೊಲೀಸರು ಇಲ್ಲಿ ಮೈನರ್ ಇಂಜುರೀಸ್ ಇದೆ, ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ. ಈಗ ಅವರೇನು ದೂರು ಕೊಡ್ತಾರೆ, ಆ ದೂರನ್ನು ತೆಗೆದುಕೊಂಡು ಯಾರು ಈ ರೀತಿ ಮಾಡಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತೇವೆ.
ಸರ್, ಯಾರು ಸರ್ ಆರೋಪಿ? ಯಾರು ಕೇಸಿಗೆ ಸಂಬಂಧಪಟ್ಟಂತೆ
ಅದೆಲ್ಲ ನಾವು ಡೀಟೇಲ್ಸ್ ಕೊಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅಲ್ಲಿ ಅವ್ರದ್ದೇ ಆದ ಕೇಸ್ ಬಗ್ಗೆ ಎಲ್ಲ ಅಲ್ಲಿ ಲೋಕಲ್ ಗಂಗಾವತಿ ಪೊಲೀಸರಿಗೆಲ್ಲ ಮಾತಾಡಿಕೊಂಡು ಅದರದ್ದು ಏನು ಗ್ರಾವಿಟಿ ಇದೆ ಅದನ್ನೆಲ್ಲ ನೋಡಿಕೊಂಡು, ಯಾಕಂದರೆ ಇದು ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಆಗ್ತದೆ, ಅದನ್ನು ನೋಡಿಕೊಂಡು ನಾವು ಮುಂದೆ ತಿಳಿಸ್ತೀವಿ.
ಎಷ್ಟು ಜನ ಬಂದಿದ್ರು ಸರ್?
ಸರ್, ಎಷ್ಟು ಜನ ಬಂದು ಅಟ್ಯಾಕ್ ಮಾಡಿದಾರೆ ಅಂತ ಏನಾದ್ರು ಸರ್?
ಎಷ್ಟು ಜನ ಬಂದಿದ್ರು ಸರ್? ಯಾವ ಗಾಡಿ ಒಳಗೆ ಬಂದಿದ್ರು ಸರ್? ಇವ್ರು ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರು ಅವ್ರನ್ನ?
ಅದನ್ನೇ ಈಗ ಎಲ್ಲ ಅದು ಪರಿಶೀಲನೆ ನಡೀತಾ ಇದೆ. ಯಾಕಂದರೆ ಈಗ ನಾವು ಎಲ್ಲನೂ ಮಾಹಿತಿ ಹೇಳಿಬಿಟ್ರೆ ನಾಳೆ ಅದು ಮುಂದಿನ ಕಾನೂನು ಕ್ರಮ ತೆಗೆದುಕೊಳ್ಳಿಕ್ಕೆ ತೊಂದರೆ ಆಗ್ತದೆ. ಅದಕ್ಕೆ ನಾವೀಗ ಅದು ಯಾರು ಏನು ಅಂತ ಐಡೆಂಟಿಫೈ ಕೂಡ ಮಾಡಿದ್ದೀವಿ. ಸಾಧ್ಯದಷ್ಟು ಬೇಗ ಅವ್ರ ಮೇಲೆ ಕಠಿಣ ಕಾನೂನು ಕ್ರಮ ತಗೊಳ್ತೀವಿ.
ಅಂದ್ರೆ ಆಟೋದಾಗ ಬಂದಿದ್ರು ಸರ್? ಹೆಂಗೆ ಬಂದಿದ್ರು ಸರ್?
ಏನು ಸ್ಕೂಟಿ ಒಳಗೆ ಬಂದಿದ್ರಂತಾರೆ, ಆಟೋದೊಳಗೆ ಬಂದಿದ್ರಂತಾರೆ.
ಅದೇ
ಮುಂದ್ಗಡೆ ಸ್ಕೂಟಿ ಇದನ್ನ ಮಾಡಿ ಹಿಂದ್ಗಡೆ ಆಟೋ ಗ್ಲಾಸ್ ಹೊಡೋದು, ಅಟ್ಯಾಕ್ ಮಾಡೋದು.
ನಾವು ಎಲ್ಲ ಅವ್ರನ್ನ ವಶಕ್ಕೆ ಪಡೆದುಕೊಂಡು ಆ ಖಚಿತ ಇನ್ಫಾರ್ಮೇಷನ್ ಖಚಿತಪಡಿಸ್ಕೊಂಡ್ಮೇಲೆ ನಿಮಗೆ ಹೇಳಬೇಕಾಗ್ತದೆ. ಅಲ್ಲಿವರೆಗೆ ನಾವು ಅದ್ರ ಬಗ್ಗೆ ಏನು ಮಾಹಿತಿ ಕೊಡೋಕ್ಕಾಗಲ್ಲ.
ಏನು ಮಾರಕಾಸ್ತ್ರಗಳಿಂದ ಏನಾದರೂ ಹಲ್ಲೆ ಮಾಡಿದ್ರ ಸರ್?
ವಶಕ್ಕೆ ಸಿಕ್ಕಿಲ್ಲ ಸರ್, ಆರೋಪಿಗಳು ವಶಕ್ಕೆ ಏನಾರ ಸಿಕ್ಕಾರ?
ಇಲ್ಲ, ಇನ್ನೂ ತೆಗೆದುಕೊಂಡಿಲ್ಲ.
ಸರ್, ಇವ್ರು ಏನು ಹೇಳ್ತಾರೆ ಸರ್ ಈಗ ಗಂಗಾವತಿ ಪೊಲೀಸ್?
ಸಿಬ್ಬಂದಿಯವರು ಅವ್ರು ಏನು ಬಂದಿದ್ದರು, ಅದಕ್ಕೂ ಏನೋ ಯಾವ ಥರ ಏನೇನಾಯಿತು ಇನ್ಸಿಡೆಂಟ್ ಹೇಳಿದ್ದಾರೆ. ಸೊ ಅದು ಮಾಹಿತಿ ತೊಗೊಂಡಿದ್ದೀವಿ. ಸೊ ಅಲ್ಲಿ ಸಾರ್ವಜನಿಕರು ಕೆಲವರು ಇದ್ದರು, ಅವ್ರ ಕಡೆಯೂ ಕೆಲವು ಮಾಹಿತಿ ತೊಗೊಂಡಿದ್ದೀವಿ. ಸೊ ತಾವು ಕೂಡ ಕೆಲವೊಂದು ಮಾಹಿತಿಯನ್ನು ನೀಡಿದ್ದೀರಿ. ಅದೆಲ್ಲ ಆಧರಿಸಿ ತಕ್ಷಣ ಮುಂದಿನ ಕ್ರಮ ತಗೊಳ್ತೀವಿ.
ಸರ್, ಮಾರಕಾಸ್ತ್ರಗಳಿಂದ ಏನಾದರೂ ಹಲ್ಲೆ ಮಾಡಿದ್ರ ಅಥವಾ ಏನಿಲ್ಲ?
ಎಷ್ಟು ಜನ ಇದ್ರು ಸರ್ ಗಂಗಾವತಿ ಪೊಲೀಸರು ಸರ್?
5 ಜನ
5 ಜನ ಸರ್.
ಯಾರ್ಯಾರು ಸರ್?
ಅಂದ್ರೆ ಡ್ರೈವರ್ನ ಹಿಡಿದು 5 ಜನ.
ಬಿಟ್ಟು, ಡ್ರೈವರ್ ಬಿಟ್ಟು 5 ಜನ. ಅಂದರೆ ಗಾಡಿಯಲ್ಲಿ 5 ಜನ ಇರಲಿಲ್ಲ, ಟೋಟಲ್ ಅವ್ರ ಟೀಮ್ 5 ಜನರು ಬಂದಿದ್ರು.
ಯಾರ್ಯಾರು, ಎಷ್ಟು ಮಂದಿ ಮೇಲೆ ಗಾಯ ಆಗ್ಯದ ಸರ್? ಅವ್ರ ಹೆಸರು ಏನಾದ್ರು?
ಅದನ್ನೇ ಹೇಳ್ತೇನೆ, ಡೀಟೇಲ್ಸ್ ಆಮೇಲೆ.